ನಮಸ್ಕಾರ ಸ್ನೇಹಿತರೆ, ನಿರಂತರವಾಗಿ ಏರಿಕೆಯಾಗುತ್ತಿರುವ ಭೂಮಿಯ ತಾಪಮಾನದ ಕುರಿತು ವಿಜ್ಞಾನಿಗಳು ಹೇಳಿರುವಂಥ ಮಾಹಿತಿ ಸಾಕಷ್ಟು ಆಘಾತಕಾರಿಯಾಗಿದೆ. ಸ್ನೇಹಿತರೆ, ಆ ಮಾಹಿತಿ ಏನೆಂದು ಈಗ ತಿಳಿದುಕೊಳ್ಳುತ್ತಾ ಹೋಗೋಣ. ಇತ್ತೀಚಿನ ವರದಿಗಳ ಪ್ರಕಾರ ಬ್ರಿಸ್ಟಲ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಕಂಪ್ಯೂಟರ್ ಸಿಮ್ಯುಲೇಷನ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಒಂದು ವರದಿಯನ್ನು ಪ್ರಕಟಿಸಿದ್ದಾರೆ. ಸ್ನೇಹಿತರೆ, ಈ ವರದಿ ಸಾಕಷ್ಟು ಆಘಾತಕಾರಿಯಾಗಿದೆ. ಆ ವರದಿಯಲ್ಲಿ ಏನಿದೆ ಎಂದು ತಿಳಿದುಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ಭೂಮಿಯ ಮೇಲೆ ನಿರಂತರವಾಗಿ ತಾಪಮಾನ ಏರಿಕೆಯಾಗುತ್ತಾ ಹೋಗುತ್ತಿದೆ. ಹಾಗೆಯೇ ರಾಜ್ಯದಲ್ಲೂ ಸಹ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ತಾಪಮಾನ ಏರಿಕೆಯಾಗುತ್ತಾ ಹೋಗಿದೆ. ಈಗಾಗಲೇ ರಾಜ್ಯದಲ್ಲಿ ನಲವತ್ತಾರರಿಂದ ನಲವತ್ತೇಳು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ತಲುಪಿದೆ. ಹಾಗೆಯೇ ರಾಜ್ಯದಲ್ಲಿ ಸರಾಸರಿಯಾಗಿ ನಲವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಹೊಂದಿದೆ. ಅಮೆರಿಕದ ಡೆತ್ ವ್ಯಾಲಿಯಲ್ಲಿ ಐವತ್ತೇಳು ಡಿಗ್ರಿ ಸೆಲ್ಸಿಯಸ್ ತಾಪಮಾನವು ಈಗಾಗಲೇ ಗರಿಷ್ಠ ತಾಪಮಾನವೆಂದು ಪ್ರಕಟವಾಗಿದೆ. ಬ್ರಿಸ್ಟಲ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ತಿಳಿಸಿರುವಂತೆ ಭೂಮಿಯ ಮೇಲೆ ಏನಾದರೂ ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಸಾಮಾನ್ಯವಾಗಿದ್ದರೆ ಭೂಮಿ ಇಲ್ಲಿಂದ ಅಂತ್ಯವನ್ನು ಆರಂಭ ಮಾಡುತ್ತದೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಭೂಮಿ ಹಂತ ಹಂತವಾಗಿ ಒಣಗಿ ಭೂಮಿಯ ಮೇಲೆ ಒಂದು ಹನಿ ನೀರು ಸಹ ಸಿಗದ ಪರಿಸ್ಥಿತಿ ಬರುತ್ತದೆ. ಈ ಸಂಗತಿಯನ್ನು ಸಾಕಷ್ಟು ಜನ ಈಗಾಗಲೇ ಗಮನಿಸಿರಬಹುದು. ಬೋರ್ವೆಲ್ ಕೊರೆಯುವಂಥ ಸಂದರ್ಭದಲ್ಲಿ ಕೆಳ ಕೆಳಮಟ್ಟದ ಕಲ್ಲಿನ ಪದರ ಸಿಗುವವರೆಗೂ ಸಹ ಒಣ ಭೂಮಿ ಸಾಕಷ್ಟು ಪ್ರದೇಶಗಳಲ್ಲಿ ಸಿಗುತ್ತಾ ಇದೆ. ಕೆಲವೇ ಕೆಲವು ಕಡೆ ಹಸಿಯಾದ ಮತ್ತು ತೇವದ ಭೂಮಿ ಸಿಗುತ್ತಾ ಇದೆ. ಅದನ್ನು ಹೊರತುಪಡಿಸಿದರೆ ಸಾಮಾನ್ಯವಾಗಿ ಶೇಕಡ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಬೋರ್ವೆಲ್ಗಳನ್ನು ಕೊರೆಸಿದ ಸಂದರ್ಭದಲ್ಲಿ ಡ್ರೈ ಲ್ಯಾಂಡ್, ಒಣ ಭೂಮಿಯ ಮಣ್ಣು ಸಿಗುತ್ತಾ ಹೋಗಿದೆ. ಅದಾದ ನಂತರ ಕಲ್ಲಿನ ಪದರದಲ್ಲಿ ನೀರು ಸಿಗುತ್ತದೆ. ಅಂದರೆ ಭೂಮಿ ಒಣಗಿರುವುದು ನೂರರಿಂದ ಇನ್ನೂರು ಅಡಿ ಆಳದವರೆಗೂ ಸಹ ಸಂಪೂರ್ಣವಾಗಿ ಒಣಗಿ ಹೋಗಿದೆ. ಇನ್ನು ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಒಣಗಲು ಅಲ್ಲಿ ಕೆಳಗಡೆ ಕಲ್ಲಿನ ಪದರ ಸಿಗುತ್ತದೆ. ಇದಾಗಿ ಸಂಪೂರ್ಣ ಇರುವಂತಹ ಭೂಮಟ್ಟದ ಮಣ್ಣೆಲ್ಲವೂ ಸಹ ಒಣಗಿ ಹೋಗಿದೆ. ಹೀಗೆ ಭೂಮಿ ಸಾಮಾನ್ಯವಾಗಿ ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಹೊಂದಿದರೆ ಭೂಮಿಯಲ್ಲಿ ಸಮುದ್ರದ ನೀರು ಸಹ ಆವಿಯಾಗಲು ಶುರುವಾಗುತ್ತದೆ. ಆವಿಯಾದ ನಂತರ ಸಂಪೂರ್ಣ ಭೂಖಂಡವೇ ನೀರನ್ನು ಕಳೆದುಕೊಳ್ಳುತ್ತದೆ. ಈ ಹಂತದಲ್ಲಿ ಭೂಮಿ ತನ್ನ ಮೇಲ್ಮೈಯಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇಂಗಾಲದ ಡೈಆಕ್ಸೈಡನ್ನು ಹೊಂದುತ್ತದೆ. ಇಲ್ಲಿಂದ ತಾಪಮಾನ ನಿರಂತರವಾಗಿ ಏರಿಕೆಯಾಗಲು ಆರಂಭವಾಗುತ್ತದೆ. ಈ ಹಂತದಲ್ಲಿ ಭೂಮಿಯ ಮೇಲೆ ಇರುವಂತಹ ವಾಲ್ಕೆನೋಗಳು, ಅಂದರೆ ಈ ಜ್ವಾಲಾಮುಖಿಗಳು ಆಕ್ಟಿವ್ ಆಗಲು ಆರಂಭವಾಗುತ್ತವೆ. ಈ ಆಕ್ಟಿವ್ ಆದಂಥ ಜ್ವಾಲಾಮುಖಿಗಳು ದೊಡ್ಡ ಪ್ರಮಾಣದಲ್ಲಿ ಜ್ವಾಲೆಯನ್ನು, ಬೆಂಕಿಯ ಕಿಡಿಗಳನ್ನು ಚಿಮ್ಮಲು ಆರಂಭವಾಗುತ್ತದೆ. ಇಲ್ಲಿ ಈ ಹಂತದ ಸಂದರ್ಭದಲ್ಲಿ ಮಾನವನಾಗಿರ್ಬೋದು ಅಥವಾ ಭೂಮಿಯ ಮೇಲೆ ಯಾವುದೇ ಜೀವಿಗಳು ಸಹ ಇರಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಈ ಆಕ್ಟಿವ್ ವಾಲ್ಕೆನೋಗಳು ಚಿಮ್ಮಿಸುವಂತಹ ಕಾರ್ಬನ್ ಮೊನಾಕ್ಸೈಡ್ನಂತಹ ಪ್ರಮುಖ ವಿಷ ಅನಿಲಗಳನ್ನು ಹೊರಹಾಕುತ್ತವೆ. ಇಲ್ಲಿ ಸಾಕಷ್ಟು ರೀತಿಯ ಅನಿಲಗಳು ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರುತ್ತವೆ. ತಾತ್ಕಾಲಿಕವಾಗಿ ಮನುಷ್ಯ ಯಾವುದೇ ರೀತಿಯಾದಂತಹ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಈ ಸಂದರ್ಭಕ್ಕಾಗಲೇ ಭೂಮಿಯ ಮೇಲೆ ಮನುಷ್ಯ ಸಂಪೂರ್ಣವಾಗಿ ನಾಶವನ್ನು ಹೊಂದಿರುತ್ತಾನೆ. ಅಲ್ಲಿ ಸಾಕಷ್ಟು ಜೀವಿಗಳು ಸಹ ಈ ಭೂಮಿಯಿಂದ ತಮ್ಮ ಉಸಿರನ್ನು ಚೆಲ್ಲಬೇಕಾಗುತ್ತದೆ. ಸ್ನೇಹಿತರೆ, ಮನುಷ್ಯ ಮಾಡಿದಂಥ ತಪ್ಪಿಗೆ ಭೂಮಿಯ ಮೇಲೆ ಇರುವಂಥ ಎಲ್ಲ ಜೀವಿಗಳು ಸಹ ಬಲಿಯಾಗುತ್ತಿವೆ. ಇಂತಹ ಒಂದು ಪರಿಸ್ಥಿತಿಯನ್ನು ಮಾನವ ತಂದೊಡ್ಡುತ್ತಿದ್ದಾನೆ. ಸ್ನೇಹಿತರೆ, ಈಗಾಗಲೇ ಕೆಲವು ವಿಜ್ಞಾನಿಗಳು ತಿಳಿಸಿರುವಂತೆ ಭೂಮಿ ತನ್ನ ಅಂತ್ಯದ ಆರಂಭವನ್ನು ಮಾಡಿದೆ ಎಂದು ಹೇಳುತ್ತಿದ್ದಾರೆ. ಸ್ನೇಹಿತರೆ, ಈ ಹಂತದಲ್ಲಿ ಭೂಮಿಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಹೇಳುತ್ತಿದ್ದಾರೆ.
ಭೂಮಿ ಹೇಗೆ ತನ್ನ ಉದಯದ ಸಂದರ್ಭದಲ್ಲಿ ಒಂದು ದೀರ್ಘಾವಧಿಯನ್ನು ತೆಗೆದುಕೊಂಡಿತ್ತೋ ಹಾಗೆಯೇ ಇಲ್ಲಿ ಅಂತ್ಯದ ಸಂದರ್ಭದಲ್ಲೂ ಸಹ ಒಂದು ದೊಡ್ಡ ದೀರ್ಘಾವಧಿಯನ್ನು ತೆಗೆದುಕೊಳ್ಳುತ್ತದೆ ಎಂದು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಏರುತ್ತಿರುವ ತಾಪಮಾನ ಮತ್ತು ಒಣಗುತ್ತಿರುವ ಭೂಮಿಯನ್ನು ಎಲ್ಲರೂ ಸಹ ಗಮನಿಸಿರುತ್ತೀರಿ. ಇಂತಹ ಒಂದು ಸಂದರ್ಭದಲ್ಲಿ ಅಂತಹ ಭೂಮಿಯನ್ನು ಅಥವಾ ನಾವು ವಾಸ ಮಾಡುವ ಭೂಮಿಯನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ನಮ್ಮ ಮೇಲಿದೆ ಹೊರತು ಭೂಮಿಯನ್ನು ಮನುಷ್ಯನನ್ನು ಹೊರತುಪಡಿಸಿ ಇನ್ಯಾವ ಜೀವಿಯೂ ಸಹ ಒಂದು ಚೂರು ಸಹ ಹಾಳು ಮಾಡಲು ಸಾಧ್ಯವಿಲ್ಲ, ಹಾಳು ಮಾಡಿಯೂ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೆ.